ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ RCB ಗೆಲ್ತಿದೆ. ಸುಮಾರು ವರ್ಷಗಳ ತಪಸ್ಸು ಅಂತಲೇ ಹೇಳಬೇಕು. ತುಂಬ ವರ್ಷದ ನಂತರ ನಮ್ಮ RCB ಗೆಲ್ಲುವ ಪ್ರಯತ್ನ ನೋಡ್ತಾ ಇದ್ದೀರಾ. ಇನ್ನು 4 ಬಾಲ್ಗೆ 25 ರನ್ ಹೊಡಿಬೇಕು, ಅದಾಗದೇ ಇರೋ ಕೆಲಸ. ಅಂದರೆ ನಮ್ಮ RCB ಗೆದ್ದಿದೆ.
ನೀವು ನಡ್ತಾವ್ರೆ.
ನೋಡ್ತಾ ಇದ್ದೀರಾ, ನಾವು ಟಿವಿಲಿ ನೋಡ್ತಾ ಇದ್ದೀವಿ, ತುಂಬ ಖುಷಿ ಆಗ್ತಿದೆ. ಎಷ್ಟೋ ವರ್ಷದಿಂದ ಕನ್ಸು ಕಾಣ್ತಿದ್ವಿ, ನಮ್ಮ ಬೆಂಗಳೂರು, ನಮ್ಮ RCB, ನಮ್ಮ ಕರ್ನಾಟಕದವರು ಯಾವತ್ತು ಗೆಲ್ತಾರೆ, ನಮ್ಗೆ ಯಾವತ್ತು ಖುಷಿ ಕೊಡ್ತಾರೆ ಅಂತ ನಾವು ಕಾಯ್ತಾನೇ ಬಂದ್ವಿ ಇಷ್ಟು ವರ್ಷ. ಆದರೆ ಮಹೋನ್ನತ ದಿನ ಇವತ್ತು ಕೂಡ ಬಂದಿದೆ. ನಮ್ಮ ಬೆಂಗಳೂರಿನ ಕ್ರಿಕೆಟಿಗರು ಅಂದರೆ ಎಲ್ಲ ರಾಯಲ್ ಚಾಲೆಂಜ್ ಬೆಂಗಳೂರು ಇವತ್ತು ಗೆಲ್ತಾ ಇದೆ.
ಎರಡು ಬಾಲ್ಗೆ 19.
ಇನ್ನು 2 ಬಾಲ್ಗೆ 19 ರನ್ ಹೊಡಿಬೇಕು. ಸೊ ಚಾನ್ಸೇ ಇಲ್ಲ, ಅವರು ಹೊಡಿಯೋಕ್ಕಾಗಲ್ಲ. ಅಂದಮೇಲೆ ನಾವು ವಿನ್ನರ್ ಆದ್ವಿ. ತುಂಬ ಆನಂದ ಆಗ್ತಿದೆ ಸ್ನೇಹಿತರೆ. ನಿಮ್ಗೆ ಏನು ಅನಿಸ್ತಿದೆ ಕಮೆಂಟ್ ಮಾಡಿ. ಎಷ್ಟು ವರ್ಷ ಆಗಿತ್ತು ನಮ್ಮ RCB ಗೆದ್ದು ಅನ್ನೋದನ್ನು ಕೂಡ ನೀವು ಕಮೆಂಟ್ ಮಾಡಿ. ನೀವು RCB fans ಇದ್ದೀರಾ, ಕಮೆಂಟ್ ಮಾಡಿ ಸ್ನೇಹಿತರೆ. RCBಗೆ ಜೈ, RCBಗೆ ಜೈ. ಇವತ್ತು ರಾತ್ರಿ ಹೊಸ ವರ್ಷ ಆಚರಣೆ ಮಾಡಲ್ಲ, ನಮ್ಮ ರಾಯಲ್ ಚಾಲೆಂಜ್ ಬೆಂಗಳೂರು ಗೆಲ್ತು ಅಂತ ಹೊಸ ವರ್ಷ ಆಚರಣೆ ಮಾಡ್ತಾರೆ. 2026 ಹೊಸ ವರ್ಷ ಆಚರಣೆ ನಮ್ಗೆ ಇವತ್ತೇ ಆಗ್ತಿದೆ ಅಂತಲೇ ಅಂದ್ಕೋಬೇಕು. ಅಷ್ಟು ಆನಂದ ಆಗ್ತಿದೆ. ನೋಡ್ತಾ ಇದ್ದೀರಾ, 1 ರನ್ ಇದೆ, 1 ಬಾಲ್ಗೆ 13 ರನ್ ಹೊಡಿಬೇಕು. So final. So I am happy to today. ನಾಳೆ ಆಗ್ತಿದೆ, ಇವತ್ತು ಮಂಗಳವಾರ. ಜೈ ಆಂಜನೇಯ. ನಮ್ಮ ಆಂಜನೇಯನೇ ಗೆಲ್ಸಿದ್ದಾರೆ ಅಂತಲೇ ಅನ್ಕೋಬೋದು.
ಮೂರು ಸಿಕ್ಸ್ ಕಣ್ಣು ಹಾಕೊಂಡಿರ್ತಿ.
ನೋಡಿ, ಎಲ್ಲ ಹ್ಯಾಪಿ ಮೂಡಲ್ಲಿದ್ದಾರೆ, ಮ್ಯಾಚ್ ವಿನ್ನರ್ ಆಗ್ತಿದ್ದಾರೆ. ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗೆ ನಮ್ಮ ಕಡೆಯಿಂದ ಶುಭಾಶಯಗಳು. ಜೈ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಸೊ ನಿಮಗೆಲ್ಲ ಹೇಗಿದೆ ಇವತ್ತಿನ ಫೀಲು? ಇವತ್ತು ಮ್ಯಾಚ್ ಗೆದ್ದಿದೆ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿದೆ? ನಿಮ್ಮ ಮನೆ ಮುಂದೆ ಪಟಾಕಿ ಹಚ್ಚುತ್ತಾರ, ಹಬ್ಬ ಮಾಡ್ತಾರ, ಸಿಹಿ ಹಂಚುತ್ತಾರ? ನೋಡಿ ಸ್ನೇಹಿತರೆ, ನಮ್ಮ ಊರು ಸುತ್ತ, ನಮ್ಮ ಏರಿಯಾ ಸುತ್ತ ಪಟಾಕಿ ಶಬ್ದ. ಅದಕ್ಕೆ ಮನೆ ಒಳಗೆ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಪಟಾಕಿ ಢಮ್ ಢಮ್ ಅಂತಿದೆ, ಸೂಪರ್. ಸೊ ನಮ್ಮ ಕಡೆಯಿಂದ ಅಡ್ವಾನ್ಸ್ ಎಲ್ಲರಿಗೂ ಒಂದು ವಿಶ್ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. jai RCB. ಎಲ್ಲರಿಗೂ RCB ಗೆದ್ದಿರುವ ಶುಭಾಶಯಗಳು ಸ್ನೇಹಿತರೆ.
ಜೈ Karnataka, ಜೈ ಕರ್ನಾಟಕ.
ಜೈ ಭುವನೇಶ್ವರಿ, ಜೈ ಕರ್ನಾಟಕ ಮಾತೆ, jai RCB.